ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ನಾಚಿಕೆಗೆಟ್ಟ, ಇಂಥ ಲಜ್ಜೆಗೆಟ್ಟ ರಾಜಕಾರಣಿಯನ್ನು ಇವತ್ತಿನವರೆಗೂ ನಾನು ನೋಡಿಯೇ ಇರಲಿಲ್ಲ. ಯಾವ ಅರವಿಂದ್ ಕೇಜ್ರಿವಾಲ್ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು, ರಾಜಕಾರಣಿಗಳ ಮೇಲೆ ಆರೋಪ ಬಂದ ತಕ್ಷಣ ಆತ ತಕ್ಷಣ ರಾಜೀನಾಮೆ ಕೊಡಬೇಕು, ನೈತಿಕ ಜವಾಬ್ದಾರಿಯನ್ನು ಹೊತ್ತು. ಇವರು ಸಮನ್ ಮಾಡಿದರೂ ಕೂಡ ಯಾರು ಹೋಗೋದಿಲ್ಲ, ಜೈಲಿಗೆ ಹೋದರೂ ಸರ್ಕಾರ ನಡೆಸ್ತಾ ನಡೆಸುವಂಥ ಸ್ಥಿತಿಯಲ್ಲಿ ಭಾರತ ದೇಶ ಇದೆ. ಎಂಥ ಲಜ್ಜೆಗೆಟ್ಟ ರಾಜಕಾರಣಿಗಳಿದ್ದಾರೆ, ಇವರು ಯಾರಿಗೂ ಮಾನ ಮರ್ಯಾದೆ ಇಲ್ಲ ಅಂತ ಇದೇ ಮನುಷ್ಯ ಬಾಯಿಗೆ ಬಂದ ಹಾಗೆ ಎಲ್ಲರ ಬಗ್ಗೆ ಉಗಿತಾ ಇದ್ರು. ಈಗ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಆಗಿದೆ. ಅವರ ಸಹೋದ್ಯೋಗಿಗಳು ಹೇಳ್ತಾ ಇದ್ದಾರೆ, ಜೈಲಿನಿಂದ ಸರ್ಕಾರ ನಡೆಸ್ತಾರಂತೆ ಅರವಿಂದ್ ಕೇಜ್ರಿವಾಲ್. ಎಲ್ಲಿಯಾದರೂ ಕೇಳಿದ್ದೀರಾ? ಅತ್ಯಂತ ಲಜ್ಜೆಗೆಟ್ಟ ಇನ್ನೊಬ್ಬ ರಾಜಕಾರಣಿ, ಮೇವು ತಿಂದು ಸಿಕ್ಕಾಕೊಂಡ ಭ್ರಷ್ಟರಲ್ಲಿ ಭ್ರಷ್ಟನಾದಂಥ ಮುಖ್ಯಮಂತ್ರಿ ಲಾಲು ಯಾದವ್ ಅಂತ ಇದ್ದಾರೆ ಬಿಹಾರದಲ್ಲಿ. ಆ ಮನುಷ್ಯ ಕೂಡ ಯಾವಾಗ ಜೈಲು ಶಿಕ್ಷೆ ಆಗತ್ತೋ ಆತ ತನ್ನ ಕುರ್ಚಿಯನ್ನು ಬಿಟ್ಕೊಡ್ತಾರೆ. ಅಡಿಗೆ ಮನೆಯಲ್ಲಿ ತವಾ ರೋಟಿ ತಟ್ತಾ ಇದ್ದಂಥ ಹೆಂಡತಿ ರಾಬಡಿ ದೇವಿಯನ್ನು ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡ್ತಾರೆ. ನಾನು ಆ ಕುರ್ಚಿಯಲ್ಲಿ ಕೂಡ್ಲಿಕ್ಕೆ ರಾ ಸರಿ ಯೋಗ್ಯ ವ್ಯಕ್ತಿ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆತ ರಾಜೀನಾಮೆಯನ್ನು ಕೊಟ್ಟು ಹೆಂಡತಿ ಕುರ್ಚಿ ಮೇಲೆ ಕೊಡ್ತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ನಾನು ಜೈಲಿನಿಂದಲೇ ಸರ್ಕಾರ ನಡೆಸ್ತೀನಿ ಅನ್ನುವಂಥ ಮಾನಸಿಕ ಸ್ಥಿತಿಗೆ ಬಂದಿದ್ದಾರೆ. ಅದನ್ನು ಅತಿಶಿ ಮರ್ಲೇನ ಬಾಯಲ್ಲಿ ಹೇಳಿಸ್ತಾರೆ. ಅತಿಶಿ ಮರ್ಲೇನ ನಿನ್ನೆ ನಿಲ್ಲದ ಹಾಗೆ ಕಿರ್ಚ್ಕೊಂಡ್ರು, ಇನ್ನಿಲ್ಲದ ಹಾಗೆ ಬೀದಿಯಲ್ಲಿ ನಿಂತು ರಾದ್ಧಾಂತ ಮಾಡಿದರು. ಇವರ ಸ್ವಭಾವ ಇರೋದು ಕೂಗುಮಾರಿಯ ಸ್ವಭಾವ. ಕಂಡ ಕಂಡ ಹಾಗೆ ನರೇಂದ್ರ ಮೋದಿ, ಅಮಿತ್ ಶಾ ಅವರನ್ನು ನಿಂದಿಸುವುದು ಮತ್ತು ಈಗ ನಡೀತಾ ಇರುವಂಥ ಎಲ್ಲ ವಿದ್ಯಮಾನಗಳಿಗೂ ಬಿಜೆಪಿ ಕಾರಣ. ಇವರು ಮಾಡಿರುವಂಥ ಲಿಕ್ಕರ್ ಹಗರಣ ಹಗರಣವೇ ಅಲ್ಲ, ಒಂದೇ ಒಂದು ರೂಪಾಯಿ ಸಿಗಾಕೊಂಡಿಲ್ಲ, ಎಲ್ಲಿಯೂ ಜಪ್ತಿ ಆಗಿಲ್ಲ, ಎರಡು ವರ್ಷದಲ್ಲಿ ಏನೂ ಬೆಳವಣಿಗೆ ಆಗಿಲ್ಲ, ಸುಮ್ಮನೆ ಬಂಧಿಸ್ತಾ ಇದ್ದಾರೆ ಅಂತ ಒಂದು ಹೊಸ ನರೇಟಿವನ್ನು ಸೃಷ್ಟಿ ಮಾಡುವ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಜೈಲಿನಲ್ಲಿದ್ದರೂ ಕೂಡ ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳ್ತಾರೆ. ಅಂದರೆ ಇವರು ಎಂಥ ಲಜ್ಜೆಗೆಟ್ಟ ಚಾರಿತ್ರ್ಯಹೀನ ರಾಜಕಾರಣಿಗಳು ಅನ್ನೋದನ್ನು ಆಲೋಚನೆ ಮಾಡಿ. ಮುಂಚೆ ಒಂದು ರೈಲ್ವೆ ದುರಂತ ಆದರೆ, ಎಲ್ಲೋ ರೈಲ್ವೆ ದುರಂತ ಆದರೆ ರೈಲ್ವೆ ಸಚಿವರು ರಾಜೀನಾಮೆ ಕೊಡ್ತಿದ್ರು. ಯಾಕೆಂದರೆ ನಾನು ಸಮರ್ಥವಾಗಿ ದಕ್ಷವಾಗಿ ಆಡಳಿತ ನಡೆಸಿಲ್ಲ, ನನ್ನ ಆಡಳಿತಾವಧಿಯಲ್ಲಿ ಇಂಥದ್ದೊಂದು ಅವಘಡ ಆಗಿ ಹೋಗಿದೆ, ಇದಕ್ಕೆ ನೈತಿಕ ಹೊಣೆ ಹೊತ್ತು ನಾನು ರಾಜೀನಾಮೆ ಕೊಡ್ತೀನಿ ಅಂತ ರಾಜಕಾರಣಿಗಳು ಹೇಳ್ತಿದ್ರು. ಇವತ್ತಿನ ದಿವಸ ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಲ್ಲಿ ಆರೋಪಿ ಅಂತ ಹೇಳೋದಿಲ್ಲ, ದೋಷಿ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಯನ್ನು ದೋಷಿ ಅಂತ ಹೇಳಿದಾಗ ಆತ ನಿರ್ದೋಷಿ ಅಂತ ಸಾಬೀತುಪಡಿಸ್ಬೇಕಾಗತ್ತೆ. ನಾನು ತಪ್ಪು ಮಾಡಿಲ್ಲ ಅಂತ ಅವತ್ತು ಸಾಬೀತು ಮಾಡಬೇಕು. ಹಾಗಿರುವಂಥ ಕಾನೂನಿನಲ್ಲಿ P M L A act ಅಂತ ಏನಿದೆ, ಮನಿ ಲಾಂಡ್ರಿಂಗ್ ಆ್ಯಕ್ಟ್, ಆ ಕೇಸಲ್ಲಿ ಈತ ಒಳಗಡೆ ಹೋಗಿರುವುದು. ಈತನ ಸಹೋದ್ಯೋಗಿಗಳು ಕೂಡ ರಾಜೀನಾಮೆ ಕೊಟ್ಟಿರಲಿಲ್ಲ. ಮನೀಶ್ ಸಿಸೋಡಿಯಾ ಆಗಿರಬಹುದು ಅಥವಾ ಸತ್ಯೇಂದ್ರ ಜೈನ್ ಆಗಿರಬಹುದು. ಜೈಲು ಸಚಿವ ಆಗಿರುವಂಥ ಸತ್ಯೇಂದ್ರ ಜೈನ್ ಒಳಗಡೆ ಮಾಲಿಶ್ ಮಾಡಿಸ್ಕೊತಾ ಇದ್ರು, ಫೈವ್ ಸ್ಟಾರ್ ಹೋಟ್ಲಿಂದ ಊಟ ಬರ್ತಾ ಇತ್ತು, ಆತ ಜೈಲು ಸಚಿವನಾಗಿ ಮುಂದುವರಿತಾ ಇದ್ರು. ಮನೀಶ್ ಸಿಸೋಡಿಯಾ ಉಪಮುಖ್ಯಮಂತ್ರಿ, ಅಬಕಾರಿ ಹಗರಣದಲ್ಲಿ ಮುಖ್ಯ ರೂವಾರಿ, ಈತ ಜೈಲಿನಲ್ಲಿದ್ದರು ಸಚಿವರಾಗಿ ಮುಂದುವರಿತಾ ಇದ್ರು. ಹದಿನಾರು ಖಾತೆಗಳನ್ನ ನಿಭಾಯಿಸ್ತಾ ಇದ್ರು. ಈಗ ಅದರ ಮುಂದುವರಿದ ಭಾಗವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿನಲ್ಲಿದ್ದರು ಸರ್ಕಾರವನ್ನು ನಡೆಸ್ತಾರಂತೆ. ಹಾಗಂತ ರಾಮ್ ನಿವಾಸ್ ಗೋಯಲ್ ಅಂತ ಅವರು ವಿಧಾನಸಭಾಧ್ಯಕ್ಷರಿದ್ದಾರೆ, ಆತ ಹೇಳ್ತಾರೆ ಕಾನೂನಿನಲ್ಲಿ ಅದಕ್ಕೆ ಪ್ರಾವಧಾನ ಇದೆ, ಸಂವಿಧಾನದಲ್ಲಿ ಜೈಲಿಗೆ ಹೋದ ಮನುಷ್ಯ ರಾಜೀನಾಮೆ ಕೊಡಬೇಕು ಅಂತ ಎಲ್ಲೂ ಇಲ್ಲ. ಇನ್ನೂ ಆತ ದೋಷಿ ಅಂತ ಪ್ರೂವ್ ಆಗಿಲ್ಲ, ಜೈಲು ಶಿಕ್ಷೆ ಆಗಿಲ್ಲ, ಈಗ ಇನ್ನೂ ಆರೋಪಿ ಆತ. ಆದ್ದರಿಂದ ಆತ ಸರ್ಕಾರವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಅವರೇ ಮುಖ್ಯಮಂತ್ರಿಯಾಗಿ ಜೈಲಿನಿಂದ ದಿಲ್ಲಿ ಅಧಿಕಾರವನ್ನು ನಡೆಸ್ಕೊಂಡು ಹೋಗ್ತಾರೆ. ಅತಿಶಿ ಮರ್ಲೇನ ಹೇಳ್ತಾರೆ, ಇದು ಸಂಪೂರ್ಣವಾಗಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಮಾಡಿದ್ದು, ಇದು ರಾಜಕೀಯ ಸೇಡಿನಿಂದ ಮಾಡಿದ್ದು. ಆದ್ದರಿಂದ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿಯಾಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಅವ್ರು ಹೇಳ್ತಾರೆ. ಇವರಿಗೆ ಎಲ್ಲ ಸದಸ್ಯರು ಸೌರಭ್ ಭಾರದ್ವಾಜಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಾ ಇರುವಂಥ ಮಾತೇನೆಂದರೆ, ಅರವಿಂದ್ ಕೇಜ್ರಿವಾಲ್ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಪ್ರಶ್ನೆ ಇರೋದು ರಾಜೀನಾಮೆ ಕೊಡೋದು ಬಿಡೋದು ಅಲ್ಲ, ನೈತಿಕತೆ ಯಾವ ಮಟ್ಟಿಗೆ ಬಂದು ಎಷ್ಟು ನೈತಿಕವಾಗಿ ದಿವಾಳಿ ಆಗಿದೆ ಆಮ್ ಆದ್ಮಿ ಪಕ್ಷ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅಲ್ಲಿ ಬೀದಿಯಲ್ಲಿ ಕೂತ್ಕೊಂಡು ಅಲ್ಲಿ ಕಾರ್ಯಕರ್ತರು ಇನ್ನಿಲ್ಲದ ಹಾಗೆ ಧಿಕ್ಕಾರವನ್ನು ಕೂಗ್ತಾ ಇದ್ರು. ಯಾರ ಪರವಾಗಿ ಇವರ ಧ್ವನಿ? ಭ್ರಷ್ಟರ ಪರವಾಗಿ ಧ್ವನಿ ಎತ್ತದೆ ಜನ ಅಂತಂದರೆ ಯಾವ ಕಾಲಘಟ್ಟದಲ್ಲಿ ನಾವಿದ್ದೇವೆ ಅಂತ ನನಗೆ ಆತಂಕ ಉಂಟಾಗ್ತಾ ಇದೆ. ಒಬ್ಬ ವ್ಯಕ್ತಿ ಒಂಬತ್ತು ಬಾರಿ ಸಮನ್ ಕೊಟ್ಟರೂ ಹೋಗಿ ವಿಚಾರಣೆಗೆ ಹಾಜರಾಗೋದಿಲ್ಲ, ಅಂಥ ವ್ಯಕ್ತಿಯನ್ನು ಬಂಧಿಸಿದಂಥ ಸಂದರ್ಭದಲ್ಲಿ ಇದು ಈ ದೇಶಕ್ಕೆ ಸಂವಿಧಾನಕ್ಕೆ ನೀಡಿದಂಥ ಗೌರವ ಅಂತ ಎಲ್ಲರೂ ಇದನ್ನು ಮುಚ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ಆದರೆ ಅದರ ವಿರುದ್ಧ ಘೋಷಣೆಯನ್ನು ಕೂಗೋದು, ಪೊಲೀಸರಿಗೆ ತೊಂದರೆಯನ್ನು ಉಂಟು ಮಾಡೋದು, ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಕೆಲಸವನ್ನು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾತನ್ನು ಒಂದು ಮಾತನ್ನು ಹೇಳಿದರು, ಈ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವ ಮೂಲಕ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂತ. ಈತ ಅರಾಜಕತೆಯನ್ನು ಸೃಷ್ಟಿ ಮಾಡುವ ವ್ಯಕ್ತಿ ಅಂತ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.